ಕಾಂಗೋದಲ್ಲಿ ದೋಣಿ ದುರಂತ ಸಂಭವಿಸಿದ್ದು, ಒಟ್ಟು 278 ಪ್ರಯಾಣಿಕರು ಇದ್ದಂತಹ ದೋಣಿ ಮಗುಚಿ ಬಿದ್ದಂತಹ ಘಟನೆ ನಡೆದಿದೆ. ಪೂರ್ವ ಕಾಂಗೋದ ಕೀವು ಸರೋವರದಲ್ಲಿ ಈ ಘಟನೆ ನಡೆದಿದ್ದು, ದುರಂತದಲ್ಲಿ 78 ಮಂದಿ ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ನೌಕೆ ಕಿಟುಕು ಬಂದರಿನ ಬಳಿ ಡಾಕ್ ಮಾಡಲು ತೆರಳಿದ್ದಾಗ ಈ ಘಟನೆ ನಡೆದಿದ್ದು, ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಸ್ಥಳದಲ್ಲಿ ರಕ್ಷಣಾ ತಂಡ ಬೀಡು ಬಿಟ್ಟಿದ್ದು, ಈವರೆಗೆ 50 ಶವಗಳನ್ನ ಸರೋವರದಿಂದ ಹೊರಗೆ ತೆಗೆಯಲಾಗಿದೆ. ಕೆಲವು ಮಂದಿಯನ್ನ ರಕ್ಷಣೆ ಮಾಡಲಾಗಿದ್ದು, ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಡಗು ಓವರ್ಲೋಡ್ ಆಗಿದ್ರಿಂದ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ.